ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸ ಹೊಸ ವಿಡಿಯೋಗಳಿಗಾಗಿ ಬದಿಯ ಬೆಲ್ಲನ್ನು ಒತ್ತಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ನಮಸ್ಕಾರ, ನಾನು Basavaraj sir, Kannada Active Teacher YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಶಾಲೆಯ ಸುತ್ತಮುತ್ತಲೂ ನಾವು ಅನೇಕ ಗಿಡ ಮರಗಳನ್ನು ಅಥವಾ ಗಿಡಗಳನ್ನು ಹಚ್ಚಿರ್ತೀವಿ. ಅವು ಈ ಬೇಸಿಗೆ ರಜೆಯಲ್ಲಿ ಬಾಡಿ ಹೋಗುವ ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನಾನು ಈ ಬೇಸಿಗೆ ರಜೆಯಲ್ಲಿ ಈ ಗಿಡಗಳನ್ನು, ಈ ಸಣ್ಣ ಸಣ್ಣ ಸಸಿಗಳನ್ನು, ಈ ಥರ ಸಣ್ಣ ಸಣ್ಣ ಮರಗಳನ್ನು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕೂಡಿ ಅತ್ಯಂತ ಒಂದು ಕಷ್ಟಪಟ್ಟು ಗಿಡಗಳನ್ನು ಬೆಳೆಸಿದ್ದಾರೆ. ಈ ಗಿಡಗಳನ್ನು ನಾವು ಬೇಸಿಗೆ ರಜೆಯಲ್ಲಿ ಹೇಗೆ ಕಾಪಾಡಿಕೊಳ್ಳುವುದು ಎಂಬುದರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ತಾವು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದಮೇಲೆ ಒಂದು ಬೆಲ್ ಕಾಣುತ್ತೆ, ಆ ಬೆಲ್ ಮೇಲೆ ಪ್ರೆಸ್ ಮಾಡಿದರೆ ನಾವು ದಿನನಿತ್ಯ ಅಪ್ಲೋಡ್ ಮಾಡೋ ಹೊಸ ಹೊಸ ವಿಡಿಯೋಗಳು ನೀವು ನೋಡಬಹುದು. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಅಶೋಕ ಮರ ಅಂತೇಳಿ ಗಿಡ ಈಗ ನೆಟ್ಟಿದ್ದೀವಿ. ಇದು ಈ ಬೇಸಿಗೆ ರಜೆಯಲ್ಲಿ ಒಂದು ತಿಂಗಳು ದೀಡ್ ತಿಂಗಳು ಸುಟ್ಟಿ ಇರೋದೆಲ್ಲ ಶಾಲೆಗೆ. ಆ ಸಂದರ್ಭದಲ್ಲಿ ಇದಕ್ಕೆ ನೀರು ಹಾಕುವವರು ಯಾರೂ ಇಲ್ಲ. ಈ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಒಂದು ಹೊಸ ಐಡಿಯಾ ಹೇಳ್ತಾ ಇದ್ದೀನಿ. ಒಂದು ನೀರಿನ ಬಾಟಲ್ ತಗೋದು, ಪ್ಲಾಸ್ಟಿಕ್ ಬಾಟಲನ್ನು, ಅದರ ಮುಚ್ಚಳಿಕೆಗೆ ಒಂದು ತೂತನ್ನು ತೆಗಿತೀನಿ. ಈ ಥರ ತೂತನ್ನು ತೆಗೆದೀನಿ. ಅದಕ್ಕೆ ಒಂದು ಗೇಣಿನಷ್ಟು ಸುತ್ತಳಿಯನ್ನ ಅದಕ್ಕೆ ಪೋಣಿಸ್ತಾ ಇದ್ದೀನಿ. ಈ ಸುತ್ತಳಿಯನ್ನು ಪೋಣಿಸಿ ಈ ಕಡೆ ಒಂದು ಗಂಟನ್ನು ಹಾಕ್ತಾ ಇದ್ದೀನಿ. ಈ ತರ ಗಂಟನ್ನು ಹಾಕ್ತಾ ಇದ್ದೀನಿ. ಈ ತರ ಇದನ್ನ ಜಗ್ಗಿ ಈ ಬಾಟಲ್ನ ಮುಚ್ತಾ ಇದ್ದೀನಿ. ಇಲ್ಲಿಗ ಟೈಟ್ ಆಯ್ತಿದು. ಆಮೇಲೆ ಕಟ್ಟರ್ ಸಹಾಯದಿಂದ ಈ ಕೆಳಗಡೆ ಭಾಗವನ್ನ ಕೊಯ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಕೆಳಗಡೆ ಬುಡವನ್ನ ನಾನು ಈಗ ಕಟ್ ಮಾಡಿದ್ದೀನಿ. ಏಕೆಂದ್ರೆ ಇಲ್ಲಿ ಎರಡು ಲಾಭಗಳಾಗುತ್ತವೆ. ಒಂದು, ನಾವು ಬೇಸಿಗೆ ರಜೆಯಲ್ಲಿ ಈ ಗಿಡಗಳಿಗೆ ಜೀವದಾನ ಮಾಡಿದ ಹಾಗೆ ಆಗುತ್ತದೆ ಮತ್ತು ಪಶು ಪಕ್ಷಿಗಳಿಗೆ ನೀರು ನಾವು ನೀರನ್ನು ಕುಡಿಸಿದ ಹಾಗೆ ಆಗುತ್ತದೆ. ದಯವಿಟ್ಟು ಲಕ್ಷ್ಯ ಕೊಡಿ. ನಾ ಏನ್ ಮಾಡ್ತಾನೆ, ಇದನ್ನ ಈ ಬಾಟಲನ್ನ ಅರ್ಧ ಈ ಭೂಮಿಯಲ್ಲಿ ಮುಚ್ತಾ ಇದ್ದೀನಿ ಇದರ ಬುಡಕ್ಕೆ. ಯಾಕೆಂದ್ರೆ ಇದರಲ್ಲಿ ನೀರು ಹಾಕಿದಾಗ ಈ ಒಂದು ಸುತ್ತಳಿ ಮುಖಾಂತರ ಹನಿ ನೀರಾವರಿ ಪದ್ಧತಿಯಿಂದ ಕೆಳಗಡೆ ಎರಡಗಲ ಇದೇನ್ ಮಾಡುತ್ತೆ, ಹಸಿ ಮಾಡುತ್ತೆ. ಈ ಹಸಿ ಕೇವಲ ಒಂದೆರಡು ದಿನ ಅಲ್ಲ, 15 ದಿನಗಳವರೆಗೆ ಈ ಹಸಿ ಈ ಒಂದು ಸಸಿಗೆ ಪೂರೈಕೆ ಮಾಡುತ್ತದೆ.
ಈ ರೀತಿ ಇದನ್ನ ಕೆಳಗಡೆ ಮಾಡಿ ಮುಚ್ಚಬೇಕು. ಈ ರೀತಿ ಮುಚ್ಚಿ ಒಳಗಡೆ ನೀರು ಹಾಕ್ತೀನಿ. ಈ ರೀತಿ ಇದರಿಂದ ಏನಾಗತ್ತಪ್ಪ ಅಂದ್ರೆ ಆ ಸುತ್ತಳಿ ಮುಖಾಂತರ ನೀರು ಕೆಳಗಡೆ ಹೋಗಿ ಈ ಸಸಿಗೆ ನೀರನ್ನ ಪೂರೈಕೆ ಮಾಡುತ್ತದೆ. ಮತ್ತೆ ಪಶು ಪಕ್ಷಿಗಳಿಗೆ ಇದು ನೀರಿನ ಆಸರೆ ಕೂಡ ಆಗುತ್ತದೆ. ಈ ಎರಡು ಉಪಯೋಗಗಳಾಗುತ್ತವೆ. ದಯವಿಟ್ಟು ಇದೇ ರೀತಿ ದಯವಿಟ್ಟು ತಮ್ಮ ಶಾಲೆಯ ಸುತ್ತಮುತ್ತಲು ಹಚ್ಚು ಹಸಿರಾದ ಪರಿಸರ ಇದ್ರೆ ಅದನ್ನ ಕಾಪಾಡಿಕೊಳ್ಳೋದು ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಕರ್ತವ್ಯ. ಇದೇ ರೀತಿ ಇದನ್ನ ಮಾಡಬೇಕು. 11 ಏಪ್ರಿಲ್ 2019 ಅಂದ್ರೆ ಈ ಬರುವ 11ನೇ ತಾರೀಕು ಲಾಸ್ಟ್ ವರ್ಕಿಂಗ್ ಡೇ ಇರುವುದರಿಂದ, ಆ ವರ್ಕಿಂಗ್ ಡೇ ಇರುವುದರಿಂದ ಎಲ್ಲರೂ ಅಲ್ಲಿಯವರೆಗೆ ರಾಜ್ಯಾದ್ಯಂತ ಎಲ್ಲ ಶಿಕ್ಷಕರಿಗೆ ಇದನ್ನ ಫಾರ್ವರ್ಡ್ ಮಾಡಬೇಕು, ಅಂದ್ರೆ ಕಳಿಸ್ಬೇಕು. ದಯವಿಟ್ಟು ತಾವು ಒಂದು ಶೇರ್ ಮಾಡೋದ್ರಿಂದ ಈ ಶಾಲೆಯ ಸುತ್ತಮುತ್ತಲಿರುವಂತಹ ಸಸಿಗಳಿಗೆ ನಾವು ಜೀವದಾನ ಮಾಡಿದ ಆಗುತ್ತದೆ. ದಯವಿಟ್ಟು ಎಲ್ಲರೂ ಈ ಒಂದು ಹೊಸ ಪದ್ಧತಿಯನ್ನು ಅನುಸರಿಸಿ ಶಾಲೆಯ ಸುತ್ತಮುತ್ತಲು ಪರಿಸರವನ್ನ ಹಸಿರಾಗಿಸೋಣ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ನಮಸ್ಕಾರ.